ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲ ಹೆಣ್ಮಕ್ಳು ನೋಡ್ಲೇಬೇಕಾದಂತ ಸಿನಿಮಾ ಇದು. ಒಂದು ತನ್ನ ಮಗುಗೋಸ್ಕರ ತಾಯಿ ಏನೆಲ್ಲ ಕಷ್ಟಪಡ್ತಾಳೆ ಅನ್ನೋದು ಈ ಒಂದು ಸಿನಿಮಾದ ಮುಖಾಂತರ ತೋರಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಸಿನಿಮಾ ಚಿತ್ರತಂಡಕ್ಕೆ ಧನ್ಯವಾದಗಳು.
ಏನ್ ಇಷ್ಟ ಆಯ್ತು?
ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸೊ ಗಂಡಸರು ಹೆಣ್ಮಕ್ಳಿಗೆ ಎಷ್ಟು ಶೋಷಣೆಯನ್ನ ಕೊಡ್ತಾ ಇದ್ದಾರೆ, ಈಗಿನ ಹೆಣ್ಮಕ್ಳು ತನ್ನ ಮಕ್ಕಳನ್ನ ಸಾಕೋದಕ್ಕೋಸ್ಕರ ಏನೆಲ್ಲ ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ಚಿತ್ರದ ಮುಖಾಂತರ ತೋರಿಸಿದ್ದೀರಾ.
ಚೆನ್ನಾಗಿದೆ ಸರ್. ಏನು ಇಷ್ಟ ಆಯ್ತು? ಏನು ಇಷ್ಟ ಅನ್ನೋದಲ್ಲ, ಎಲ್ಲ ಒಂದು ಚೆನ್ನಾಗಿದೆ. ಸ್ಟೋರಿ ಆಗಲಿ ಇನ್ನೊಂದಾಗಲಿ, ಈ ಏನು ಹೆಂಡ್ತಿ ಮಕ್ಕಳನ್ನ ಬಿಟ್ಟು ಎಲ್ಲ ಬರೀ ಇದನ್ನೇ ಮಾಡ್ಕೊಂಡು ಕೂತ್ಕೊಂತಾರಲ್ಲ, ಅವ್ರಿಗೆಲ್ಲ ಒಂದು ಒಳ್ಳೆ ಪಾಠ ಇದೆ.
ಹಾಯ್, ಕಮಲ್ ಶ್ರೀದೇವಿ ಸಿನಿಮಾ ಕಮಲ್ ಮಾಡ್ತಾ ಇದೆ. ಕಂಟೆಂಟ್ ಒಂದು ಸಮಾಜದಲ್ಲಿ ಒಂದು ಹೆಣ್ಣಿಗೆ ಯಾವ ರೀತಿ ನಾವು ಮರ್ಯಾದೆ ಕೊಡಬೇಕು, ಒಂದು ಹೆಣ್ಣು ತನಗೆ ಪ್ರಾಬ್ಲಮ್ ಆದಾಗ ಯಾವ್ದು ಮಟ್ಟಕ್ಕೆ ಬೇಕಾದ್ರೂ ಹೋಗುತ್ತೆ ಅಂತ ನಮ್ಮ ಡೈರೆಕ್ಟರ್ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಎಲ್ಲೋ 100 200 ಎಲ್ಲೋ ಖರ್ಚು ಮಾಡ್ತಾರೆ, ಬಟ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಫೀಲ್ಕಿನ ಒಂದು ಕ್ರೈಮ್, ಕಾಮಿಡಿ, ಥ್ರಿಲ್ಲಿಂಗ್ ಎಲ್ಲನೂ ಇದೆ, ಸಸ್ಪೆನ್ಸ್. ಒಂದೇ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಇಡೀ ಸಿನಿಮಾನ ತಿರುಗಿಸ್ಬೋದು ಗಿರ್ಗಿಟ್ಲೆ ಅಂತ ತೋರಿಸಿದ್ದಾರೆ ನಮ್ಮ director V Sunil Kumar sir. Thank you sir. ಈ ಥರ ಸಿನಿಮಾ ಇನ್ನೂ ಬೇಕು, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಬೆಳಿಬೇಕು. Thank you.
ಪರವಾಗಿಲ್ಲ, ಫಿಲಮು ಓಕೆ, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಬಟ್ ನಮ್ಮ ಡಿ ಬಾಸು ಲಾಸ್ಟ್ ಟೈಮ್ ಮಾಡಿದ್ದು ನಾವು ಕಾಟೇರ ಫಿಲಮ್ ನೋಡಿದ್ದೀವಿ, ಓಕೆ, ಅದೇ ಥರ ಫಿಲಮು ಒಂದು ಲೆಕ್ಕದಾಗಿದೆ. ಬಟ್ ಅವ್ನು ನೋಡ್ಬೋದು, ಇಲ್ಲ ಅಂತಿಲ್ಲ. ಈ ಫಿಲಮು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ, ಬಟ್ ವಿತ್ಲಾಕಿ ಚೆನ್ನಾಗಿದೆ. ಬಟ್ ನೆಕ್ಸ್ಟ್ ಫಿಲಮು ಇದು okay, hero heroine okay, done. ನಾವೇನು ಮಾತಾಡೋಂಗಿಲ್ಲ, ಇದ್ರ ಫಿಲಮ್ ಸೂಪರ್ ಆಗಿದೆ, ಇಲ್ಲ ಅಂತಿಲ್ಲ. ಬಟ್ ನೆಕ್ಸ್ಟ್
ಅಣ್ಣ, ಕಮಲ್ ಶ್ರೀದೇವಿ ಫುಲ್ ಚೆನ್ನಾಗಿದೆ. ಎಲ್ಲರೂ ಬಂದು, ಎಲ್ಲ ಕರ್ನಾಟಕದಲ್ಲಿ ಎಲ್ಲರೂ ಬಂದು 100 ಡೇಸ್ ಓಡುತ್ತೆ. ಎಲ್ಲರೂ ಬಂದು ಈ ಕಮಲ್ ಶ್ರೀದೇವಿನ ಫಿಲಮ್ ನೋಡ್ಬೇಕಂತ ಹೇಳ್ತಿದ್ದೇವೆ. 100 ಡೇಸ್ ಓಡುತ್ತೆ ಪಕ್ಕ.
ಒಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕನ್ನಡ ಅಭಿಮಾನಿಗಳಿಗೆ, ಕನ್ನಡ ಪ್ರೇಕ್ಷಕರಿಗೆ ಮುಖ ನೋಡಿ ಮಣೆ ಹಾಕ್ಬೇಡಿ. ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ಒಳ್ಳೊಳ್ಳೆ ಹೊಸಬ್ರು ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಕಲಾವಿದರು ಬರ್ತಾ ಇದ್ದಾರೆ. ಸ್ಕ್ರಿಪ್ಟ್ ಚೆನ್ನಾಗಿದೆ, ಅದ್ರ ಮೆಸೇಜ್ ಚೆನ್ನಾಗಿದೆ, ಸ್ಟೋರಿ ಟೆಲ್ಲಿಂಗು, ಆಮೇಲೆ ಆ ಮೆಸೇಜು ಸಖತ್ತಾಗಿದೆ. ಮುಖ ನೋಡಿ ಮಣೆ ಹಾಕ್ಬೇಡಿ. ಯಾರೋ ದೊಡ್ಡ ಸ್ಟಾರ್ ಬಂದಿದ್ದಾರೆ ಅಂತ ಅವ್ರ ಮೂವಿನೇ ನೋಡೋದಲ್ಲ, ಚಿಕ್ಕ ಸ್ಟಾರು, ಚಿಕ್ಕವರು ಯಾರು ಕಷ್ಟಪಟ್ಟು ಮಾಡಿರ್ತಾರೆ ಮೂವಿಗಳನ್ನ, ಅವ್ರದ್ದು ಮೂವಿಗಳು ನೋಡಿ. ನಾವು ನಮ್ಮ ಕನ್ನಡ ಸಿನಿಮಾ ಬೆಳೆಸ್ಬೇಕು, ಬೇರೆಯವ್ರು ಬಂದು ಬೆಳೆಸಲ್ಲ. ಇಲ್ಲಿ ಕರ್ನಾಟಕದಲ್ಲಿ ನಾವೇ ಬೆಳೆಸ್ಬೇಕು.
ಸಿನಿಮಾದ ಬಗ್ಗೆ ಸಿನಿಮಾದಲ್ಲಿ ಏನಿಷ್ಟ?
ಸರ್, ಸಿನಿಮಾದಲ್ಲಿ ಏನು ಅಂದರೆ, ಒಂದು ಹೆಣ್ಣು ಹುಡುಗಿ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. ಯಾಕಂದರೆ ಒಂದು ಹೆಣ್ಣು ಹುಡುಗಿ ಜವಾಬ್ದಾರಿ ತೊಗೊಂಡ್ರೆ ಹೇಗೆ ನಿಭಾಯಿಸ್ತಾಳೆ ಅನ್ನೋದು ಒಂದು ತೋರಿಸಿದ್ದಾರೆ. ಇನ್ನೊಂದೇನು ಅಂದರೆ, ಅದೇ ಹೆಣ್ಣು ಹುಡುಗಿ ಗಂಡ ನಾವು ಆಗಿರ್ಬೋದು, ಇಲ್ಲ ಬೇರೆಯವ್ರಾಗಿರ್ಬೋದು, ದಾರಿ ತಪ್ಪಿದ್ರೆ ನಾವು ಏನಾರ ನಮ್ಮ ಫ್ಯಾಮಿಲಿ ನೋಡ್ಕೊಳ್ಳೆ ಹೋದರೆ ನಮ್ಮ ಜೀವನ, ನಮ್ಮ ಬದುಕು ಹೇಗೆ ಬೀದಿ ಬೀಳುತ್ತೆ ಅದನ್ನು ತೋರಿಸಿದ್ದಾರೆ. ಮತ್ತು ಸಸ್ಪೆನ್ಸ್ ಸೂಪರ್ ಆಗಿದೆ. ಕಾಮಿಡಿ ಆಗಿರ್ಬೋದು, ಸಸ್ಪೆನ್ಸ್ ಆಗಿರ್ಬೋದು, ಕ್ರೈಮ್ ಆಗಿರ್ಬೋದು, ತುಂಬ ಅಲ್ಟಿಮೇಟ್ ಆಗಿ ತೋರಿಸಿದ್ದಾರೆ. ಒಳ್ಳೆ ಫೀಲಿಂಗ್ ಇದೆ. ಕ್ಲೈಮ್ಯಾಕ್ಸಿನಂತೂ ಅಲ್ಟಿಮೇಟ್ ಆಗಿದೆ. ಎಲ್ಲರೂ ಬಂದು ಕನ್ನಡ ಪ್ರೇಕ್ಷಕರು ಕನ್ನಡ ಚಲನಚಿತ್ರದಲ್ಲಿ ನೋಡಬೇಕು. ನಿಮ್ಮ ಕೇಳ್ಕೊತಾ ಇದ್ದೀವಿ, ಬೇಗ ಬಂದು ಸಿನಿಮಾ ನೋಡಿ.
ಖುಷಿ ಆಯ್ತು ಸರ್, ಈ ಥರ ಹೌಸ್ಫುಲ್ ಆಗಿ ಫಸ್ಟ್ ಡೇ ಜನ ಬಂದು ಸಪೋರ್ಟ್ ಮಾಡಿರೋದು. ಒನ್ಸ್ ಇದು ಲೈಫ್ ಟೈಮ್ ಮೆಮೊರಿ.
ಆ್ಯಕ್ಟಿಂಗ್ ಬಗ್ಗೆ ಎಲ್ಲರೂ ರಿವ್ಯೂ ಕೊಡೋರೆಲ್ಲರೂ ಹೇಳ್ತಿದ್ರು, ನಿಮ್ಮ ಬಗ್ಗೆ ಆಗಲಿ, ಹೀರೋ ಬಗ್ಗೆ ಆಗಲಿ. ಸೊ ಅದ್ರ ಬಗ್ಗೆ?
ಆ್ಯಕ್ಟಿಂಗ್ ಬಗ್ಗೆ ತುಂಬ ಪಾಸಿಟಿವ್ ರಿವ್ಯೂಸ್ ಬಂದಿದೆ, ಹಾಗೆ ಫಿಲಮ್ ಬಗ್ಗೆನೂ ತುಂಬ ಪಾಸಿಟಿವ್ ರಿವ್ಯೂಸ್ ಬಂದಿದೆ. ಖುಷಿ ಕೊಡ್ತಾ ಇದೆ. ನೋಡೋಣ, ಇನ್ನೂ ಹೆಚ್ಚಿನ ಜನಸಂಖ್ಯೆ ಬಂದಿಟ್ಟು ಫಿಲಮ್ ನೋಡಿ ನಮಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀವಿ.
ಸರ್, ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದೀರಾ. ಆಕ್ಚುಲಿ ಅದು ತುಂಬಾ ದಿನ ಹೊಗಳುತ್ತಾ ಇದೆ, ಓವರ್ ಆಕ್ಟಿಂಗ್ ಇಲ್ಲ, ನ್ಯಾಚುರಲ್ ಸ್ಟಾರ್ ಅಂತ ಏನೋ ಬಿರುದು ಬರ್ತೈತೆ, ಅದಕ್ಕೆ
ಜನ ಏನು ಕೊಟ್ಟರು ರಿಸೀವ್ ಮಾಡ್ತೀವಿ ಸರ್. Thanks. Star ಏನಿಲ್ಲ, ನಾನೊಬ್ಬ ಆ್ಯಕ್ಟ್ರು. ಆ್ಯಕ್ಟ್ರಾಗಿ ಜನ ನಮಗೆ ಅಪ್ರಿಷಿಯೇಟ್ ಮಾಡೋದು ಅದೇ ಖುಷಿ ಸರ್.
ಆಕ್ಚುಲಿ ಈ ತರ ಸಿಂಪಲ್ ಕ್ಯಾರೆಕ್ಟರ್ನ ಒಪ್ಕೊಳ್ಳೋದು ತುಂಬಾ ಹೀರೋಗಳು ಕಮ್ಮಿ. ನೀವು ಅದನ್ನ ಒಪ್ಕೊಂಡಿದ್ದೀರಾ ಅದು.
ಅಂದರೆ ನಮಗೆ ಒಂದು ಕತೆಯಾಗಿ ಗೆಲ್ಲಬೇಕು ಅನ್ನೋದು ದೇವನಿಂದ ಇತ್ತು. ಯಾಕಂದರೆ ಇವತ್ತಿನ ಟ್ರೆಂಡಲ್ಲಿ ಏನಂದರೆ ಜನ ಒಂದು ಕತೆನ ಅಪ್ರಿಷಿಯೇಟ್ ಮಾಡೋದು ಜಾಸ್ತಿ. ಈಗ ಮಲಯಾಳಂ ಸಿನಿಮಾನ ಯಾಕೆ ಅಪ್ರಿಷಿಯೇಟ್ ಮಾಡ್ತಾರೆ ಅಥವಾ ಬೇರೆ ಯಾವುದೋ ಇಂದ ತಮಿಳ್ ಸಿನಿಮಾನ ಯಾಕೆ ಅಪ್ರಿಷಿಯೇಟ್ ಮಾಡ್ತಾರೆ ಅಂದರೆ ಅವ್ರ ಕತೆ ಬಿಟ್ಟು ಬೇರೆ ಏನೂ ಮಾಡಲ್ಲ ಅಂತ. ಸೊ ಅದನ್ನೇ ನಾವು ಅಟೆಂಪ್ಟ್ ಮಾಡೋಣ. ಇವತ್ತು ಜನ ಏನು ನೋಡ್ತಾ ಇದ್ದಾರೆ, ಏನು ತೊಗೊಳ್ತಾ ಇದ್ದಾರೆ, ಅದನ್ನೇ ಅಟೆಂಪ್ಟ್ ಮಾಡೋಣ ಅಂದ್ಬಿಟ್ಟು ಅದನ್ನೇ ಮಾಡಿದ್ದು. ಸಿನಿಮಾ ಗೆದ್ದಾಗ ಪ್ರತಿಯೊಬ್ಬರು ಗೆಲ್ತಾರೆ. ಒಬ್ಬರು ಪ್ರೊಡಕ್ಷನ್ ಬಾಯಿಂದ ಹಿಡ್ದು ಪ್ರೊಡ್ಯೂಸರ್ವರೆಗೂ ಗೆಲ್ತಾರೆ. ಸೊ ಇಲ್ಲಿ ನನ್ನ ಸ್ವಾರ್ಥಕ್ಕೋಸ್ಕರ ನಾನೇನೋ 4 ಫೈಟು 2 ಸಾಂಗ್ ಹಾಕಿದ ತಕ್ಷಣ ಸಿನಿಮಾ ವರ್ಕ್ ಆಗಿಲ್ಲ ಅಂದರೆ ಅದು ಉಪಯೋಗ ಇಲ್ಲ ಸರ್.
ಮತ್ತೆ ಪಾರ್ಟ್ 2 ಏನಾರ ಬರುತ್ತಾ ಸರ್? ಲಾಸ್ಟ್ ಅಲ್ಲಿ ಒಂದು ಕ್ಲೂ ಕೊಡ್ತಾ ಇದ್ದೀರಾ, ಅದಕ್ಕೆ.
ಅದ್ರ ಬಗ್ಗೆ ಇನ್ನೂ ಇಲ್ಲ, ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ ಒಂದಷ್ಟು. ಈಗ ಸದ್ಯಕ್ಕೆ ಇದು ರಿಲೀಸ್ ಆಗಿದೆಲ್ಲ ಆಗಿದೆಯಲ್ಲ, ನೋಡೋಣ, ಜನರು ರೆಸ್ಪಾನ್ಸ್ ನೋಡ್ಕೊಂಡು ನಾಳೆ ದಿನ ಏನು ಮಾಡಬೇಕು ಅನ್ನೋ ಯೋಚನೆ ಮಾಡೋಣ.